Hi, welcome to my channel. ಜೀವನದಲ್ಲಿ ನಿಮಗೆ ಹೇಳಿಕೊಳ್ಳಲು ಆಗದಷ್ಟು ನೋವುಗಳು, ದುಸ್ತರ ಕಷ್ಟಗಳು ದೂರವಾಗಲು ಭೈರವನಿಗೆ ಈ ರೀತಿಯಾಗಿ ಪೂಜೆ ಮಾಡಿದರೆ ನಿಮ್ಮ ಎಲ್ಲ ದುಃಖಗಳು ದೂರವಾಗುತ್ತೆ. ಹಾಗಿದ್ದರೆ ಯಾವ ರೀತಿಯಾದಂತಹ ಪೂಜೆಯನ್ನು ಭೈರವನಿಗೆ ಮಾಡಬೇಕೆಂದು ಈ ದಿನ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವ ಹೊಸ ವಿಡಿಯೋ ನಿಮಗೆ ಬರುತ್ತೆ. ಕಷ್ಟಗಳು ಬಂದರೆ ತಕ್ಷಣ ಬಂದು ಕಾಪಾಡುವ ದೇವತೆಗಳಲ್ಲಿ ಭೈರವ ಕೂಡ ಒಬ್ಬರು ಎಂದು ಹೇಳಬಹುದು. ಅಂತಹ ಭೈರವನನ್ನು ಹೇಗೆ ಪೂಜಿಸಿ ನಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬೇಕೆಂದು ಈ ದಿನ ನೋಡೋಣ. ಕಷ್ಟಗಳ ನಿವಾರಣೆಗೆ ಭೈರವನ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು, ಯಾವ ದಿನ ಮಾಡಬೇಕು, ಎಷ್ಟು ದಿನಗಳ ಕಾಲ ಮಾಡಿದರೆ ಈ ಕಷ್ಟಗಳು, ದುಃಖಗಳು, ದುಮ್ಮಾನಗಳು, ನೋವುಗಳಿಂದ ನೀವು ಹೊರಗಡೆ ಬರಬಹುದು ಅಂತ ಈ ದಿನ ನೋಡೋಣ. ಈ ಪೂಜೆಯನ್ನು ನೀವು ಯಾವುದೇ ದಿನ ಕೂಡ ಪ್ರಾರಂಭಿಸಬಹುದು. ಯಾವ ದಿನ ಪ್ರಾರಂಭಿಸುತ್ತೀರಿ ಎಂಬುದು ಮುಖ್ಯವಲ್ಲ. ಆದರೆ ಪೂಜೆಯನ್ನು ಭಕ್ತಿಯಿಂದ ನಂಬಿಕೆ ಇಟ್ಟು ಮಾಡಿದರೆ ಖಂಡಿತ ನೀವು ಎಲ್ಲ ಸಮಸ್ಯೆಗಳಿಂದ, ದುಃಖಗಳಿಂದ ಹೊರಗಡೆ ಬರ್ತೀರಿ. ಅದರಲ್ಲಿ ವಿಶೇಷವಾಗಿ ಭೈರವ ಅಂತಂದರೆ ಬಹಳನೇ ಶಕ್ತಿಶಾಲಿಯಾದ ದೇವರು ಅಂತಲೇ ಹೇಳ್ಬೋದು. ಹೀಗಾಗಿ ಈ ಪೂಜೆಗೆ ಬೇಕಾಗಿರುವಂಥ ವಸ್ತುಗಳು ಅಥವಾ ಸಾಮಗ್ರಿಗಳೇನೆಂದರೆ, ಈ ಪೂಜೆಗಾಗಿ ನೀವು ಬಿಳಿ ಮೆಣಸು, ನೀಲಿ ಬಟ್ಟೆ, ಕಪ್ಪು ದಾರ ಮತ್ತು ಎಣ್ಣೆಯನ್ನು ಖರೀದಿಸಬೇಕು. ಜೊತೆಗೆ 9 ಇಂಚಿನ ದೀಪವನ್ನು ಸಹ ತೆಗೆದುಕೊಳ್ಳಿ. ಪೂಜೆಯನ್ನು ಮಾಡೋ ವಿಧಾನ ಹೇಗೆ ಅಂತಂದರೆ, ನೀವು ಖರೀದಿಸಿದ ಬಿಳಿ ಮೆಣಸನ್ನು ಪುಡಿ ಮಾಡಿಕೊಳ್ಳಬೇಕಾಗುತ್ತದೆ. ಈ ಬಿಳಿ ಮೆಣಸಿನ ಪುಡಿಯನ್ನು ನೀಲಿ ಬಟ್ಟೆಯಲ್ಲಿ ಕಟ್ಟಿ 9 ಗಂಟುಗಳನ್ನು ಮಾಡಿ. ಇವುಗಳ ಜೊತೆಗೆ ಮನೆಯಲ್ಲಿ ಭೈರವ ದೇವರಿಗೆ ಎಳ್ಳು ಅನ್ನವನ್ನು ತಯಾರಿಸಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ಯಾವುದೇ ಕಾರಣಕ್ಕೂ ಈ ಪೂಜೆಯನ್ನು ಮನೆಯಲ್ಲಿ ಮಾಡುವಂತಿಲ್ಲ. ನೀವು ಹತ್ತಿರದ ದೇವಸ್ಥಾನದಲ್ಲಿ, ಭೈರವನ ದೇವಸ್ಥಾನದಲ್ಲಿ ಮಾತ್ರ ಈ ಪೂಜೆಯನ್ನು ಮಾಡಬೇಕು. ನೀವು ಮನೆಯಲ್ಲೇ ಸಿದ್ಧಪಡಿಸಿಕೊಂಡಿರುವ ದೀಪ ಇರಬಹುದು. ಇದನ್ನೆಲ್ಲ ನೀವು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಬೇಕು. ದೇವಸ್ಥಾನದ ಮುಂಭಾಗದಲ್ಲಿ ಒಂದು ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ನೀವು ದೀಪವನ್ನು ಇಡಬೇಕು. ಆ ದೀಪಕ್ಕೆ ನೀವು ಕಪ್ಪು ದಾರವನ್ನು ಕಟ್ಟಬೇಕು. ನೀವು ಮನೆಯಲ್ಲಿ ತಯಾರಿಸಿದ ಮೆಣಸಿನ ಗಂಟು ಈ ದೀಪದಲ್ಲಿ ಹಾಕಿ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಬೇಕು.
ಈ 9 ಗಂಟುಗಳಿಂದ ಭೈರವನ ಮುಂದೆ ದೀಪವನ್ನು ಹಚ್ಚಬೇಕು. ನೀವು 9 ಗಂಟನ್ನು, ಮೆಣಸಿನ ಗಂಟನ್ನು ತಂದಿರುತ್ತೀರ, ಅದನ್ನು ದೀಪದೊಳಗಡೆ ಹಾಕಿ ನೀವು ಭೈರವನ ಮುಂದೆ ದೀಪವನ್ನು ಹಚ್ಚಬೇಕು. ಈ ಸಮಯದಲ್ಲಿ 9 ಬಾರಿ ಭೈರವನ ಪ್ರದಕ್ಷಿಣೆ ಹಾಕಬೇಕು. ಪ್ರತಿ ಸುತ್ತಿನ ಆರಂಭದಲ್ಲಿ ಒಂದು ಹಿಡಿ ಎಳ್ಳಿನ ಅನ್ನವನ್ನು ಭೈರವನಿಗೆ ಪ್ರದಕ್ಷಿಣೆ ಹಾಕುವಾಗ ಭೈರವನ ಮುಂದೆ ಒಂದು ಪಾತ್ರೆಯನ್ನು ಇರಿಸಿ ಅದರಲ್ಲಿ ನೀವು ಒಂದು ಹಿಡಿ ಎಳ್ಳಿನ ಅನ್ನವನ್ನು ಈ ಪಾತ್ರೆಯ ಒಳಗಡೆ ಹಾಕಬೇಕು. ಭೈರವನ ಮುಂದೆ ಇಡಲು ಸಾಧ್ಯವಾಗದಿದ್ದರೆ ದೇವಸ್ಥಾನದ ಬಳಿ ಕೂಡ ನೀವು ಇಡಬಹುದು. ನಿಮ್ಮ ಕೈಯಲ್ಲಿ ಎಳ್ಳು ಅನ್ನದೊಂದಿಗೆ 9 ಬಾರಿ ಭೈರವನನ್ನು ಪ್ರದಕ್ಷಿಣೆ ಹಾಕಿದ ನಂತರ ಭೈರವನನ್ನು ಮನಪೂರ್ವಕವಾಗಿ ಪ್ರಾರ್ಥಿಸಿ ಅದರ ನಂತರ ಈ ಎಳ್ಳಿನ ಅನ್ನವನ್ನು ನೀವು ಆ ಪಾತ್ರೆಗೆ ಹಾಕಿರುವುದನ್ನು ತೆಗೆದುಕೊಂಡು ಹೋಗಿ ನಾಯಿಗಳಿಗೆ ಆಹಾರವಾಗಿ ನೀಡಬೇಕು. ಇದನ್ನು ನೀವು 48 ವಾರಗಳ ಕಾಲ ನಿರಂತರವಾಗಿ ಈ ಆಚರಣೆಯನ್ನು ಮಾಡುವವರು ತನ್ನ ಜೀವನದಲ್ಲಿ ಯಾವುದೇ ದುಃಖವನ್ನು ಹೊಂದುವುದಿಲ್ಲ. ಈ ಪೂಜೆಯ ವಿಧಾನದಲ್ಲಿ ನಿಮಗೆ ನಂಬಿಕೆ ಇದ್ದರೆ ನಂಬಿಕೆಯಿಂದ ಮಾಡಿ, ಖಂಡಿತ ನೀವು ಜೀವನದಲ್ಲಿ ಕಷ್ಟ ಇರಬಹುದು, ನೋವಿರಬಹುದು, ದುಃಖ ಇರಬಹುದು, ಎಲ್ಲ ಇಂದ ಕೂಡ ನೀವು ಹೊರಗಡೆ ಬರಬಹುದು. ಆದರೆ 48 ವಾರಗಳ ಕಾಲ ನೀವು ಮಾಡಬಹುದು. ಈ ಪೂಜೆನ ನೀವು ಯಾವತ್ತು ಸ್ಟಾರ್ಟ್ ಮಾಡ್ತೀರಾ ಆ ವಾರನ ನೀವು ನೆನಪಿನಲ್ಲಿಟ್ಕೊಳ್ಳಿ. ಅಂದರೆ ಭಾನುವಾರ ಮಾಡಿದ್ರೆ ಭಾನುವಾರಕ್ಕೆ ಮತ್ತು 48 ವಾರಗಳ ಕಾಲ ನೀವು ಇದನ್ನು ಮಾಡಬೇಕಾಗುತ್ತೆ. ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಎಂತಹ ದುಃಖ ದುಮ್ಮಾನಗಳಿದ್ದರೂ ಕೂಡ ಹೋಗುತ್ತೆ, ಎಲ್ಲ ಕಷ್ಟಗಳು ಕೂಡ ನಿವಾರಣೆಯಾಗುತ್ತೆ. ಈ ಪೂಜೆಯನ್ನು ಭಾಳ ಸರಳವಾಗಿದೆ. ಇದನ್ನು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಮಾಡಬೇಡಿ, ಆದರೆ ದೇವಸ್ಥಾನದಲ್ಲಿ ಮಾಡಿ. ಒಂದು ವೇಳೆ ದೇವಸ್ಥಾನದ ಒಳಗಡೆ ನಿಮಗೆ ಇದನ್ನು ಮಾಡುವುದಕ್ಕೆ ಅವಕಾಶ ಕೊಡಲಿಲ್ಲವೆಂದರೆ ದೇವಸ್ಥಾನದ ಮುಂಭಾಗದಲ್ಲಿ ದೀಪವನ್ನು ಹಚ್ಚಿ ನೀವು ಪ್ರದಕ್ಷಿಣೆ ಮಾಡಿ ನಿಮ್ಮ ಕೈಯಲ್ಲಿ ಎಳ್ಳು ಅನ್ನವನ್ನು ಒಂದು ಪಾತ್ರೆಗೆ ಹಾಕಿ ನಂತರ ಅದನ್ನು ನಾಯಿಗೆ ಆಹಾರವಾಗಿ ನೀಡಿ ಅಂತ ತಿಳಿಸ್ತೀನಿ. ಈ ವಿಡಿಯೋ ಒಂದು ವೇಳೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಹಾಕ್ತೀನಿ. Thank you.